ರೋಡ್ ನಮ್ಮ ರೋಡ್ಗಳು ಚೆನ್ನಾಗಿಲ್ಲ. ಓಕೆ, ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದಷ್ಟು ಪ್ಯಾಚ್ಗಳನ್ನೆಲ್ಲ ಹಾಕಿ ಸರಿ ಮಾಡಿದ್ದಾರೆ. ಅಲ್ಲಲ್ಲಲ್ಲಿ ಎಷ್ಟು ಕೆಟ್ಟೋಗಿತ್ತು ಅಂದರೆ ಅಷ್ಟು ಕೆಟ್ಟೋಗಿತ್ತು. ಈ ಎಲೆಕ್ಟ್ರಿಕ್ ವೈರ್ ಒಂದು ಏನಿದೆ ಅದು ಕಟ್ಟಾಗಿ ಅದು ಫುಟ್‌ಪಾತ್ ಮೇಲೆ ಬಿದ್ದಿದೆ.
ಸತ್ತೋಗಿ ಹಾಂ
ಅದು ಬಿದ್ದಾಗ ಒಬ್ಳು ಹೆಣ್ಮಗಳದನ್ನು ತುಳಿದಿದ್ದಾಳೆ. ಅವಳಿಗೆ ಇಮ್ಮಿಡಿಯೇಟ್ ಅವಳಿಗೆ ಬೆಂಕಿ ಹತ್ತಿ ಅವಳು ಅಲ್ಲೇ ಸತ್ತೋಗಿದ್ದಾಳೆ.
ತುಂಬ ಬೇಜಾರಾಗುತ್ತೆ, ತುಂಬ ಕೋಪ ಬರುತ್ತೆ. ಅದು ಪೆಡೆಸ್ಟ್ರಿಯನ್ ಸೇಫ್ಟಿ ನಮ್ಮ ದೇಶದಲ್ಲಿ. ಅದರಲ್ಲೂ ನಾನು ಬೆಂಗಳೂರಿಗೆ ಬಂದಾಗ, ಡೆಲ್ಲಿಗಿಂತ ನಂಗೆ ಬೆಂಗಳೂರಿಗೆ ಬಂದಾಗ ತುಂಬ ಬೇಜಾರಾಗುತ್ತೆ. ನಮ್ಮ ಬೆಂಗಳೂರು ಎಷ್ಟು ಚೆನ್ನಾಗಿತ್ತು, ಇದು ಏನು ಹೀಗಾಗೋಗಿದೆ ಅಂತ. ಯಾವ ಇದು ಫುಟ್ಪಾತ್ನಲ್ಲೂ ನಡೆಯೋಕ್ಕೆ ಸಾಧ್ಯವಿಲ್ಲ. ಹಳ್ಳ ದಿಣ್ಣೆ, ಆಮೇಲೆ ಯಾವುದೋ ಒಂದು ಇದು ಅಗದು ಬಿಟ್ಬಿಟ್ಟಿರ್ತಾರೆ. ಆಮೇಲೆ ಕಸ, ಒಂದೊಂದು ಫುಟ್ಪಾತ್ ಮೇಲೂ ಇಷ್ಟಿಷ್ಟು ಹತ್ರ ಕಸ ಹಾಕಿರ್ತಾರೆ.
ಈ ಒಂದು ಅಗ್ನಿ ಅನಾಹುತ ನಡೀದೇ ಇರೋ ಥರ ಏನು ಸುರಕ್ಷತೆಗಳನ್ನ ತಗೋಬೇಕು, ಏನು ಮೆಜರ್ಸ್ ತಗೋಬೇಕು ಮತ್ತು ಏನಾದರೂ ಆದರೆ who is responsible for that?
Exit ದೊಡ್ಡದಾಗಿರಬೇಕು. ಈ ಕೆ ಸುಮಾರು ಬಿಲ್ಡಿಂಗ್ಗಳಲ್ಲಿ ಫೈರ್ ಶುರು ಆದಾಗ ಜನಕ್ಕೆ ಹೊರಗೆ ಹೋಗೋಕ್ಕಾಗದೆ ಇದರಿಂದ ಸತ್ತೋಗ್ತಾರೆ, ಆ ಸ್ಮೋಕು. ಹಾಂ, ಸಪೋಸ್ ನಾವು ಸಿನಿಮಾ ಹಾಲ್ಗೆ ಹೋಗ್ತಾ ಇದ್ದೀವಿ, ಟಿಕೆಟ್ ತೊಗೋವಾಗ ಅವರನ್ನು ಕೇಳಬೇಕು, ನಿಮ್ಮದು ಇದು ಫೈರ್ ಸರ್ಟಿಫಿಕೇಟ್ ಯಾವಾಗಿದೆ, ಹೊಸದಾಗಿದೆಯಾ ಇದು ಅಂತ. ಆಮೇಲೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರು ಒಂದು ಬೋರ್ಡ್ ಹಾಕಬೇಕು ಹೊರಗಡೆಗೆ, ನಮ್ಮದು we are properly certified, certification ಇಷ್ಟು ದಿನದವರೆಗೂ ನಮ್ಮ ಹತ್ರ ಇದೆ ಅಂತ.
Pushpa Girimaji ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಹಿರಿಯ ಪತ್ರಕರ್ತೆ, ಸುಮಾರು ನಲವತ್ತೇಳು ವರ್ಷಗಳಿಂದ ಪತ್ರಕರ್ತರ ಕೆಲಸ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅವರು ತಮ್ಮ ಕಾಲಮನ್ನು ಬರೀತಾ ಇದ್ದಾರೆ. ವಿಶೇಷವಾಗಿ ಗ್ರಾಹಕರ ಹಕ್ಕುಗಳ ಬಗ್ಗೆ ದೆಹಲಿಯಲ್ಲಿ ನೆಲೆಸಿದ್ದಾರೆ. ನಾವು ಗ್ರಾಹಕರ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ನಂಗೆ ನೆನಪು ಬಂದಿರೋದು ಏನಂದರೆ, ಈಗ ನಮ್ಮ ರೋಡ್ ನಮ್ಮ ರೋಡ್ಗಳು ಚೆನ್ನಾಗಿಲ್ಲ. ಓಕೆ, ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದಷ್ಟು ಪ್ಯಾಚ್ಗಳನ್ನೆಲ್ಲ ಹಾಕಿ ಸರಿ ಮಾಡಿದ್ದಾರೆ. ಅಲ್ಲಲ್ಲಲ್ಲಿ ಎಷ್ಟು ಕೆಟ್ಟೋಗಿತ್ತು ಅಂದರೆ ಅಷ್ಟು ಕೆಟ್ಟೋಗಿತ್ತು. ಆ ಥರ ರೋಡ್ಗಳು ಹಂಪ್ಗಳೆಲ್ಲ ಇದ್ದಾಗ ಜನ ಅದನ್ನು ಅವಾಯ್ಡ್ ಮಾಡೋಕ್ಕೆ ಹೋಗಿ ಓಕೆ ಈ ಬಿದ್ದು ಅಥವಾ ಯಾವುದೋ ಆಕ್ಸಿಡೆಂಟ್ ಆಗಿ ಓಕೆ ಸತ್ತೋಗಿರೋದಿದೆ. ಕೋರ್ಟಿಗೆ ಕೆಲವೊಂದು ಸಲ ಕೋರ್ಟ್ಗೆ ಹೋಗಿದ್ದಾರೆ, ಬಿ ಬಿ ಎಂ ಪಿ ವಿರುದ್ಧನೂ ಹೋಗಿದ್ದಾರೆ. ಇನ್ನೊಂದು ಘಟನೆ ನಡೆದಿದೆ ಬೆಂಗಳೂರಲ್ಲಿ. ಈ ಎಲೆಕ್ಟ್ರಿಕ್ ವೈರ್ ಒಂದು ಏನಿದೆ ಅದು ಕಟ್ಟಾಗಿ ಅದು ಫುಟ್‌ಪಾತ್ ಮೇಲೆ ಬಿದ್ದಿದೆ.
ಸತ್ತೋಗಿ ಹಾಂ
ಅದು ಬಿದ್ದಾಗ ಒಬ್ಳು ಹೆಣ್ಮಗಳದನ್ನು ತುಳಿದಿದ್ದಾಳೆ. ಅವಳಿಗೆ ಇಮ್ಮಿಡಿಯೇಟ್ ಅವಳಿಗೆ ಬೆಂಕಿ ಹತ್ತಿ ಅವಳು ಅಲ್ಲೇ ಸತ್ತೋಗಿದ್ದಾಳೆ.
ಹೌದು, ಹ್ಞೂ, ತುಂಬ ಆ ಥರ ಕೇಸಸ್ ಆಗುತ್ತೆ.
ಓಕೆ, ಸೊ ಇದು ಇದು ಎಂಥ ಒಂದು ನೆಗ್ಲಿಜೆನ್ಸು ಮತ್ತು ಎಂಥ ಒಂದು ದುರಂತ ಅಂತಂದರೆ, ಓಕೆ, ಇದಕ್ಕೆ ಯಾರು ಪರಿಹಾರ ಕೊಡಬೇಕು? ಇದಕ್ಕೆ ಇದು ಅಂದರೆ ಇದಕ್ಕೆ ಒಂದು ಕಾಂಪೆನ್ಸೇಷನ್ ಅನ್ನೋದು ಇದಕ್ಕೆ ನೀವು ನೂರು ಪಟ್ಟು ಕೊಟ್ಟರು ಕೂಡ ಏನೋ you you ಕೆನಾಟ್ ಆಗಲ್ಲ.
ಹೌದು, ಆಗಲ್ಲ. ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಇದರಲ್ಲಿ ಒಂದು ರೋಡ್ಸ್ ಇದೆಯಲ್ಲ, ರೋಡ್ಸ್ ಬಗ್ಗೆ ಈಗ ಮ್ಯಾನ್ ಹೋಲ್ಸು ಅದರಲ್ಲಿ ಬಿದ್ದು ಜನ ಸಾಯ್ತಾರೆ, ಆಮೇಲೆ ರೋಡ್ಸು ಸರಿಗಿಲ್ಲ ಅಂತ ಅದರಿಂದ ವೆಹಿಕಲ್ಸು ಆಕ್ಸಿಡೆಂಟ್ ಆಗುತ್ತೆ, ಅದೆಲ್ಲ ಆಗುತ್ತೆ. ಅದು ಆ್ಯಕ್ಚುಲಿ ಅದು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ರೆಗ್ಯುಲರ್ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಇದು ಕಾಂಪನ್ಸೇಷನ್ ಮಾಡ್ಬೋದು, ಕೇಳ್ಬೋದು, ಕೇಳಲೇಬೇಕು ಅದು ಅಂಥದ್ದು ಕೇಸಸ್ನಲ್ಲಿ. ಯಾಕೆಂದರೆ ರೆಗ್ಯುಲರ್ ಇನ್ಫ್ಯಾಕ್ಟ್ ಒಂದು ಸುಪ್ರೀಂ ಕೋರ್ಟ್ ಒಂದು ಕೇಸ್ನಲ್ಲಿ ಹೇಳ್ತು, ಒಂದು ಆರ್ಗ್ಯುಮೆಂಟ್ ಇತ್ತು, ಇದು ನಾವು ಟ್ಯಾಕ್ಸ್ ಕೊಡ್ತೀವಲ್ಲ, ಸೊ ಟ್ಯಾಕ್ಸ್ ಕೊಡೋದ್ರಿಂದ ನಾವು we become consumers, ಹೌದು ಗ್ರಾಹಕರಾಗ್ತೀವಿ ಅಂತ.
ಗ್ರಾಹಕರೇ. ಎಸ್, ಹ್ಞೂ,
ಅದಕ್ಕೆ ಅವರಂದರು ಇಲ್ಲ, ನಾವು ವಾಲಂಟ್ರಿ ಪೇಮೆಂಟು ಒಂದು ಸಾಮಾನು ಕೊಂಡ್ಕೊಳ್ಳೋಕ್ಕೆ ನಾವು ದುಡ್ಡು ಕೊಡೋದಕ್ಕೂ ಟ್ಯಾಕ್ಸ್ ಕೊಡೋದಕ್ಕೂ ಡಿಫ್ರೆನ್ಸ್ ಇದೆ. ಟ್ಯಾಕ್ಸು is not voluntary, ನೀವು ಕೊಡಲೇಬೇಕು ಅದು. ಆದ್ದರಿಂದ and it's for a different purpose. ಆದ್ದರಿಂದ ಅದಕ್ಕೆ ಅದನ್ನು ಇದು ಪೇಮೆಂಟ್ ಅಂತ ಹೇಳಿ ನೀವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆದ್ದರಿಂದ ಆ ಕೇಸಸ್ನಲ್ಲಿ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಆದರೆ ಬೇರೆ ಕೋರ್ಟ್ಗಂತೂ ಹೋಗಿ ಫೈಟ್ ಮಾಡ್ಬೋದು ಅದು. ಆ್ಯಂಡ್ ನನ್ನ ಪ್ರಕಾರ ಅದನ್ನು ಮಾಡಲೇಬೇಕು, ಆ ಕೇಸಸ್ಸು ಫೈಟ್ ಮಾಡಲೇಬೇಕು, ಕಾಂಪನ್ಸೇಷನ್ ತೊಗೊಳ್ಳೇಬೇಕು ಹ್ಯೂಜ್ ಅಮೌಂಟ್ಸ್. ಯಾಕೆಂದರೆ ಇದು ಅದೆಲ್ಲ ಇವ್ರದ್ದು ಸಿವಿಕ್ ಅಥಾರಿಟೀಸ್ದು ನೆಗ್ಲಿಜೆನ್ಸು ನಮ್ಮ ದೇಶದಲ್ಲಿ ಸಿಕ್ಕಾಪಟ್ಟೆ. ಆಮೇಲೆ ಆ ಎಲೆಕ್ಟ್ರಿಕಲ್ ವಯರ್ಸು ಬಿಟ್ಟು, ಆಮೇಲೆ ಈ ಮಳೆ ಬಂದಾಗ್ಲಂತೂ ಜನ ತುಂಬ ಇದು ಹೆದರಿಕೆ ಆಗುತ್ತೆ ರಸ್ತೆಯಲ್ಲಿ ಎಲ್ಲರೂ ಹೋಗಿ ನೀರಿದ್ದಾಗ, ಎಲ್ಲಿ ವೈರ್ ಲೈವ್ ವೈರ್ ಇದೆಯೋ ಗೊತ್ತಿಲ್ಲ, ಆ ಥರ ಜನ ಸತ್ತೋಗಿದ್ದಾರೆ. ಆಮೇಲೆ ಆ ಈ ಥರ ಕೇಸಸ್ ತುಂಬ ಇದೆ. ಅದಕ್ಕೆ ರೆಗ್ಯುಲರ್ ಕೋರ್ಟ್ಗೆ ಹೋಗಿ ಕಾಂಪನ್ಸೇಷನ್ ತೊಗೋಬೇಕು ಅದರಲ್ಲಿ. ಬಟ್ ನನಗೆ ಇನ್ನೊಂದು ವಿಚಾರ ನನಗೆ ತುಂಬ ಬೇಜಾರಾಗುತ್ತೆ, ತುಂಬ ಕೋಪ ಬರುತ್ತೆ, ಅದು ಪೆಡೆಸ್ಟ್ರಿಯನ್ ಸೇಫ್ಟಿ. ನಮ್ಮ ದೇಶದಲ್ಲಿ, ಅದರಲ್ಲೂ ನಾನು ಬೆಂಗಳೂರಿಗೆ ಬಂದಾಗ, ಡೆಲ್ಲಿಗಿಂತ ನಂಗೆ ಬೆಂಗಳೂರಿಗೆ ಬಂದಾಗ ತುಂಬ ಬೇಜಾರಾಗುತ್ತೆ. ನಮ್ಮ ಬೆಂಗಳೂರು ಎಷ್ಟು ಚೆನ್ನಾಗಿತ್ತು, ಇದು ಏನು ಹೀಗಾಗೋಗಿದೆ ಅಂತ. ಯಾವ ಇದು ಫುಟ್ಪಾತ್ನಲ್ಲೂ ನಡೆಯೋಕ್ಕೆ ಸಾಧ್ಯವಿಲ್ಲ, ಹಳ್ಳ ದಿಣ್ಣೆ, ಆಮೇಲೆ ಯಾವುದೋ ಒಂದು ಇದು ಅಗದು ಬಿಟ್ಬಿಟ್ಟಿರ್ತಾರೆ, ಆಮೇಲೆ ಯಾರೋ ಕನ್ಸ್ಟ್ರಕ್ಷನ್ ಏನೋ ಮಾಡ್ತಿರ್ತಾರೆ, ಅದರದ್ದೆಲ್ಲ ಸಾಮಾನು ತುಂಬಿರ್ತಾರೆ, ಆಮೇಲೆ ಕಸ ಒಂದೊಂದು ಫುಟ್ಪಾತ್ ಮೇಲೂ ಇಷ್ಟಿಷ್ಟು ಹತ್ರ ಕಸ ಹಾಕಿರ್ತಾರೆ, ನಡೆಯೋಕ್ಕಾಗಲ್ಲ. ಆಮೇಲೆ ಇದು ಎಲೆಕ್ಟ್ರಿಕಲ್ ಇನ್ಸ್ಟಲೇಷನ್ನು ಇಷ್ಟಿಷ್ಟು ದೊಡ್ಡದು, ಅದಂತೂ ಆ ಹೈಕೋರ್ಟ್ನಲ್ಲಿ ಕರ್ನಾಟಕ ಹೈಕೋರ್ಟ್ ಎಷ್ಟು ಜಜ್ಮೆಂಟ್ಸ್ ಕೊಟ್ಟಿದೆ, ಅದನ್ನೆಲ್ಲ ತೆಗೀರಿ ಅಂತ ಅದೇನೋ ಸ್ವಲ್ಪ ತೆಗೆದಿದ್ದಾರೆ, ಇನ್ನೂ ನಡೀತಾನೇ ಇದೆ ಅದು. ಅದು ಆಮೇಲೆ live wires ಯಾ ಹಾಂ
live wires. ಆಮೇಲೆ ಇಲ್ಲಿ ಒಂದು ಕನಕಪುರ ರೋಡಲ್ಲಿ ನಾನು ನೋಡಿ ನೋಡ್ತೀನಿ, ಒಂದು ಇಡೀ ಫುಟ್ಪಾತ್ ಮೇಲೆ ಒಂದು ನಂದಿನಿ ಮಿಲ್ಕ್ ಬೂತ್ ಇದೆ, ಇಡೀ ಫುಟ್ಪಾತ್ನೇ ಆಕ್ರಮಿಸ್ಕೊಂಡಿದೆ ಅದು.
ಹ್ಞೂ I C ಹಾಂ
ಯಾರು ಅದಕ್ಕೆ ಪರ್ಮಿಷನ್ ಕೊಟ್ಟರು ನನಗೆ ಗೊತ್ತಿಲ್ಲ.
ಅದೇ. ಅಂದ್ ಆಮೇಲೆ ಈಗ ಇನ್ನೊಂದೇನೆಂದರೆ, ಈ ಕೆಲವು ಅಂಗಡಿಗಳು, ದೊಡ್ಡ ದೊಡ್ಡ ಅಂಗಡಿಗಳು, ಜ್ಯುವೆಲ್ರಿ ಶಾಪು ಅದು ಇದು ಶುರು ಆಗ್ಬಿಟ್ಟು ಫುಟ್ಪಾತ್ನ ಅವರು ಕಾರ್ಡನ್ ಆಫ್ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ಅಲ್ಲಿ ಒಂದು ವ್ಯಾಲೆ ಪಾರ್ಕಿಂಗ್ ಇಟ್ಕೊಂಡು ಇವರು ನಮ್ಮ ಕಸ್ಟಮರ್ಸ್ಗೆ, ಒಂದಿನ ನಾನು ಈ ಥರ ಯಾರದ್ದು ತನೋ ಜಗಳ ಆಡಿದೆ, ಇದು ಪಬ್ಲಿಕ್ ಪ್ರಾಪರ್ಟಿ, ಇದು ನಿಮ್ಮದಲ್ಲ, ಇದು ಇದಕ್ಕೆ ನೀವು ದುಡ್ಡು ಕೊಟ್ಟಿದ್ದೀರಾ ಈ ಜಾಗಕ್ಕೆ, ನೀವು ಯಾಕೆ ಪಾರ್ಕಿಂಗ್ ಮಾಡ್ಕೊಳ್ಳಿಲ್ಲ ನೀವು ಅಂಗಡಿ ಕಟ್ಟಿದಾಗ ಅಂತ. ಈ ಥರ ನಮ್ಮ ದೇಶದಲ್ಲಿ ಸಿಕ್ಕಾಪಟ್ಟೆ ಆಗ್ತಿದೆ. ಕರ್ನಾಟಕದಲ್ಲಂತೂ, ಆ ಬೆಂಗಳೂರಿನಲ್ಲಂತೂ ನಂಗೆ ಇಲ್ಲಿ ಬಂದಾಗೆಲ್ಲ ತುಂಬ ಬೇಜಾರಾಗುತ್ತೆ, ನೋಡಿದ್ರೆ ಎಲ್ಲೂ ನಡ್ಕೊಂಡು ಹೋಗೋಕ್ಕೆ ಸಾಧ್ಯವಿಲ್ಲ, ಅಷ್ಟು ಕೇಡು. ಆಮೇಲೆ ಈವನ್ ಟ್ರಾಫಿಕ್ ಸಿಗ್ನಲ್ ನಾನು ನೋಡಿದ್ದೀನಿ, ಪೆಡೆಸ್ಟ್ರಿಯನ್ಗೆ ಸಿಗ್ನಲ್ಲು ಸರಿಯಾಗಿಲ್ಲ ಎಲ್ಲೂ. ಆಮೇಲೆ ಒಂದು ಡ್ರಾ ಗ್ರೀನ್ ಬಂದಾಗ ನೀವು ರಸ್ತೆ ಕ್ರಾಸ್ ಮಾಡ್ತಿದ್ರೆ ಮಧ್ಯದಲ್ಲಿ ಅದು ಚೇಂಜ್ ಆಗೋಗುತ್ತೆ ತುಂಬ. ಅದಕ್ಕೆ ನಾನು ಒಂದು ನಾನು ತುಂಬ ವರ್ಷದಿಂದ ಇದ್ರ ಬಗ್ಗೆ ಬರೀತಾ ಇದ್ದೀನಿ. ನಂದೇನೆಂದರೆ, ಎಲ್ಲಿವರೆಗೂ ನಮ್ಮದು ಮಂತ್ರಿಗಳು, ಆಮೇಲೆ ನಮ್ಮದು ಬ್ಯೂರೋಕ್ರಾಟ್ಸು ನಂದು ಸಿಂಪಲ್ ಸಜೆಷನ್ ಏನಂದರೆ, ವಾರಕ್ಕೆ ಎರಡು ಸಲ ಒಂದೊಂದು ರಸ್ತೆ ಅವ್ರು ನಡ್ಕೊಂಡು ಹೋಗಬೇಕು. ನಾ ಅವರು ಜೊತೆಗೆ ಮೊದಲು ಯಾರಿಗೂ ಹೇಳ್ಕೂಡ್ದು ಎಲ್ಲಿ ಹೋಗ್ತೀವಿ ಅಂತ, ಅವರು ಸೆಕ್ಯೂರಿಟಿ ಏನೂ ಇರ್ಕೂಡ್ದು. ನಮ್ಗಳ ಥರ ಆರ್ಡಿನರಿ ಸಿಟಿಸನ್ಸ್ ಥರ ನಡ್ಕೊಂಡು ಹೋಗ್ಬೇಕು ಅವರು. ಒಂದೊಂದು ಸಲ ಒಂದೊಂದು ರಸ್ತೆ ಹೋಗಲಿ. ಎಲ್ಲಿವರೆಗೂ ಅದಾಗಲ್ವೋ ಅಲ್ಲಿವರೆಗೂ ನಮಗೆ ನಮಗೆ ನಮ್ಮ ಫುಟ್ಪಾತು ಚೆನ್ನಾಗಾಗಲ್ಲ, ನಮ್ಮ ರಸ್ತೆಗಳು ಚೆನ್ನಾಗಾಗಲ್ಲ, ಏನೂ ಆಗಲ್ಲ. ಯಾಕೆಂದರೆ ಅವ್ರಿಗೆ ಮಂತ್ರಿಗಳು ಇದು ಅವರು ಕಾರ್ನಲ್ಲಿ ಹೋಗ್ತಿರ್ತಾರೆ, ಎಲ್ಲೋ ಹೋಗ್ತಿರ್ತಾರೆ, ಅವ್ರು ಇಲ್ಲೆಲ್ಲ ನಡೆಯೋದೇ ಇಲ್ಲ. ಅವ್ರಿಗೆ ಗೊತ್ತೇ ಆಗಲ್ಲ ಯಾವ ಥರ ಪರಿಸ್ಥಿತಿ ಇದೆ, ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನಗೆ ಇದು ಇಂಜುರಿ ಆಗಿದೆ ಅಂತ. ಆದ್ದರಿಂದ ಇದನ್ನು ತುಂಬ ನನಗನ್ಸೋದು, ನಾವು ಜನಗಳು ಗಲಾಟೆ ಮಾಡಿ ಇದ್ರ ಬಗ್ಗೆ ಗಲಾಟೆ ಮಾಡಿ ಅವ್ರುಗಳನ್ನ ಆ ಥರ ಮಾಡಿ ಇದನ್ನು ಸರಿ ಮಾಡ್ಕೋಬೇಕು. ಇಲ್ಲದೆ ಇದ್ದರೆ ಅದು ಸರಿ ಆಗೋದಿಲ್ಲ ಅಂತ.
ಬಟ್ ಅವ್ರಿಗೆ ಗೊತ್ತಿಲ್ಲ ಅಂತ ನನಗೆ ಅನ್ಸಲ್ಲ, ಎಲ್ಲ ಗೊತ್ತಿದ್ದು ಅವರು ಆಮೇಲೆ ಮರಿತಾರೆ, ಜಾಣ ಮರಿವು ಅಂತಾರೆ ಅದಕ್ಕೆ.
ಅದಕ್ಕೆ ಹಾಂ ಅದಕ್ಕೆ ಅವ್ರ ಮೇಲೂ ಅವ್ರನ್ನೂ ಅಕೌಂಟಬಲ್ ಮಾಡಬೇಕು, ಅವ್ರ ಮೇಲೂ ಕೇಸ್ ಹಾಕಬೇಕು.
ಹಾಂ,
ಇನ್ಫ್ಯಾಕ್ಟ್ ಈಗ ನಾವು ಕೇಸ್ ಹಾಕ್ತೀವಲ್ಲ, ಈಗ ಇನ್ನೊಂದು ಬರ್ತಾ ಇದೆ ವಿಚಾರ. ಕೇಸ್ ಹಾಕಿದಾಗ ಮೊದಲು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಅಂತ ಕೇಸ್ ಹಾಕೋರು. ಈಗೆಲ್ಲ ಎಷ್ಟೋ ಕೇಸಸ್ನಲ್ಲಿ ಇದು ಈ ಫೈರ್ ಇದು ಇಂಜುರೀಸ್ ಕೇಸು ಆ ಥರದ್ರಲ್ಲೆಲ್ಲ ಇವ್ರನ್ನ ನೇಮ್ ಮಾಡ್ತಾ ಇದ್ದಾರೆ.
ಮಂತ್ರಿಗಳನ್ನ
ಅಲ್ಲ, ಸೀನಿಯರ್ ಇವ್ರನ್ನ ಬ್ಯೂರೋಕ್ರಾಟ್ಸ್, ಸೀನಿಯರ್ಸ್ ಯಾರ್ಯಾರಿದ್ರೋ ಸಿ ಇ ಒಸು ಅವ್ರನ್ನ ಮಾಡ್ತಿದ್ದಾರೆ. ಸೊ ಅದೇ ಥರ ನಾವು ನಮ್ಮ ಮಂತ್ರಿಗಳು ಯಾರು ಇನ್ಚಾರ್ಜ್ ಇದ್ರೋ ಅವರನ್ನು ನೇಮ್ ಮಾಡಬೇಕು.
Very true.
ಅದು ಮಾಡದೇ ಇದ್ದರೆ ನಾವು ನಮ್ಮ ದೇಶದಲ್ಲಿ ಇದೆಲ್ಲ ಸರಿ ಹೋಗಲ್ಲ.
Nobody will take the responsibility. Yes, ಈಗ ನಾನು ಸ ನೆಕ್ಸ್ಟ್ ಇನ್ನೊಂದು ವಿಚಾರ ನಾನು ಮಾತಾಡ್ಬೇಕು ಅಂದ್ಕೊಂಡಿರೋದು ಯಾವುದಂದರೆ ಫೈರ್ ಸೇಫ್ಟಿ ಬಗ್ಗೆ. ಟೆಂಪರರಿ ಸ್ಟ್ರಕ್ಚರ್ಸ್ ಮತ್ತು ಟೆಂಟ್ಗಳಲ್ಲಿ ನನಗನ್ಸುತ್ತೆ ನೀವು ಹೇಳಿದ ಹಾಗೆ ನೀವು ಒಂದು ಘಟನೆ ಬಗ್ಗೆ ಕೂಡ ಹೇಳಿದ್ರಿ, ವೀನಸ್ ಸರ್ಕಸ್ ಬಗ್ಗೆ. ಸೊ ಬೇಸಿಕಲಿ ಫೈರ್ ಸೇಫ್ಟಿ ಅನ್ನೋದು ಕೂಡ ತುಂಬ ನೆಗ್ಲೆಕ್ಟೆಡ್ ಒಂದು ನಮ್ಮ ದೇಶದಲ್ಲಿ.
ಮುಖ್ಯ. ಹೌದು ಹೌದು.
ಆದಮೇಲೆ ಅಷ್ಟೇ ನಾವು ಯೋಚನೆ ಮಾಡ್ತೀವಿ, ಬಿಟ್ಟರೆ ಅದಕ್ಕಿಂತ ಮುಂಚೆ we think ಏನೋ everything will be fine ಅನ್ನೋ ಥರನೇ ಯೋಚನೆ ಮಾಡ್ತಿರ್ತೀವಿ. ಈ ಒಂದು ಅಗ್ನಿ ಅನಾಹುತ ನಡೀದೇ ಇರೋ ಥರ ಏನು ಸುರಕ್ಷತೆಗಳನ್ನ ತಗೋಬೇಕು, ಏನು ಮೆಜರ್ಸ್ ತಗೋಬೇಕು, ಮತ್ತು ಏನಾದರೂ ಆದರೆ ಏನು, who is responsible for that? Yeah
ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಹೇಳೋದಾದರೆ, ಆ ಬಿಲ್ಡಿಂಗು ಯಾರು ಓನರ್ ಇರ್ತಾರೋ ಅವರು, ಆಮೇಲೆ fire safety officials also also ಯಾಕೆಂದರೆ ಅವರು ಎನ್ಫೋರ್ಸ್ ಮಾಡಬೇಕು. ಅವ್ರು ಯಾರು ಎನ್ಫೋರ್ಸ್ಮೆಂಟ್ ಅಥಾರಿಟಿ ಇದೆಯೋ ಆರ್ ಸಿವಿಕ್ ಅಥಾರಿಟೀಸು, ಯಾರು ಎನ್ಫೋರ್ಸ್ಮೆಂಟ್ ಅಥಾರಿಟೀಸ್ ಅದಾರೋ ಅವರನ್ನು ಅವರೂ ಅಕೌಂಟಬಲ್ಲು. ಬಟ್ ನಾನು ಏನು ಹೇಳೋದು ಅಂದರೆ ಜನಕ್ಕೆ, ಈಗ ನಮ್ಮದು ಲಾಸ್ ಇದೆ, ಫೈರ್ ಸೇಫ್ಟಿ ಲಾಸ್ ಇದೆ ಕ್ಲಿಯರಾಗಿ. ಅದ್ರ ಪ್ರಕಾರ ಏನು ಫೈರ್ ಸೇಫ್ಟಿ ಹೇಗೆ ಇಟ್ಕೋಬೇಕು, ವೆದರ್ ರೆಸ್ಟೋರೆಂಟ್ ಆಗಲಿ ಹಾಸ್ಪಿಟಲ್ ಆಗಲಿ, ಒಂದೊಂದಕ್ಕೂ separate. In fact Bureau of Indian Standards national ಇದು ಬಿಲ್ಡಿಂಗ್ ಕೋಡ್ ಇದೆ, ಅದರಲ್ಲಿ ಫೈರ್ ಸೇಫ್ಟಿ ಮೇಲಿದೆ. ಒಂದೊಂದಕ್ಕೂ ಹಾಸ್ಪಿಟಲ್ಲು, ಆಮೇಲೆ ಇದು ಹೋಟೆಲ್ಸ್ ಆಗಲಿ, ರೆಸ್ಟೋರೆಂಟ್ ಆಗಲಿ, ಇದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಸು, ಆಮೇಲೆ ಟೆಂಟ್ಸು, ಎಲ್ಲದಕ್ಕೂ ಕೋಡ್ ಇದೆ ಯಾವ ಥರ ನೀವು ಮಾಡಬೇಕು ಅಂತ, ಅದನ್ನು ಫಾಲೋ ಮಾಡಬೇಕು. ಆಮೇಲೆ ಅದು ಸರ್ಟಿಫಿಕೇಟ್ ತೊಗೋಬೇಕು. ಫಸ್ಟು ರೆಸ್ಪಾನ್ಸಿಬಿಲಿಟಿ ಯಾರು ಬಿಲ್ಡಿಂಗ್ ಓನರ್ ಇರ್ತಾರೋ ಅವರು ತೊಗೊಳ್ಳೇಬೇಕು ಆ ರೆಸ್ಪಾನ್ಸಿಬಿಲಿಟಿ, ಅದನ್ನು ಮಾಡಬೇಕು. ಆಮೇಲೆ ಫೈರ್ ಸರ್ಟಿ ಸೇಫ್ಟಿ ಸರ್ಟಿಫಿಕೇಟ್ ತೊಗೋಬೇಕು. ಆಮೇಲೆ ನಮ್ಮದು ಎನ್ಫೋರ್ಸ್ಮೆಂಟ್ ಏಜೆನ್ಸೀಸ್ ಯಾರು ಇರ್ತಾರೋ ಅವರು ರೆಗ್ಯುಲರಾಗಿ ಚೆಕ್ ಮಾಡಬೇಕು, ಅವ್ರು ತೊಗೊಂಡಿಲ್ವಾ ಅಂತ. ತೊಗೊಂಡಿಲ್ಲದೆ ಇದ್ದರೆ ಅವ್ರಿಗೆ ಸರಿಯಾಗಿ ಪನಿಷ್ ಮಾಡಬೇಕು, ಅವ್ರ ಮೇಲೆ ಕೇಸ್ ಹಾಕಬೇಕು, ಇದೆಲ್ಲ ಮಾಡಬೇಕು. ಇವರಿಬ್ಬರನ್ನು you have to hold them accountable, but first accountability lies with ಇದು ಬಿಲ್ಡಿಂಗ್ ಓನರ್. ಈಗ
ಎಷ್ಟೋ ನಮ್ಮ ಬೆಂಗಳೂರು ಹೋಟೆಲ್ಗಳಲ್ಲಿ ಬೆಂಕಿ ಅನಾಹುತ ಆಗಿ
ಹಾಂ, ಆಮೇಲೆ ಇನ್ನೊಂದೇನು ಅಂದರೆ, ನಾನು ಗ್ರಾಹಕರಿಗೆ ನಾ ಏನು ಹೇಳ್ತೀನಿ ಅಂದರೆ, ನಾವು ಜಾಗರೂಕರಾಗಬೇಕು. ಈಗ ನೀವು ಯಾವುದೋ ಸಿನಿಮಾ ಹಾಲ್ಗೆ ಹೋದ್ರಿ, ಅಲ್ಲಿ ಉಪಹಾರ ಸಿನಿಮಾ ಆಗಿ ಎಷ್ಟೊಂದು ಜನ ಡೆಲ್ಲಿನಲ್ಲಿ ಸತ್ತೋದ್ರು. ಇಲ್ಲಿ ಕಾರ್ಲ್ಟನ್ ಫೈರ್ ಇದೆ, ಆಮೇಲೆ ಕ್ಯಾಲ್ಕಟಾನಲ್ಲಿ ಹಾಸ್ಪಿಟಲ್ ಫೈರ್ ಆಯಿತು. ಆಮೇಲೆ ಮೋಸ್ಟ್ ಇದು ನನಗೆ ತುಂಬ ಬೇಜಾರಾಗಿದ್ದು ಅಂದರೆ, ಇದರಲ್ಲಿ ಒಂದು ಇದು ಸ್ಕೂಲ್ದು ಒಂದು ಫೈರ್ ಆಯಿತು, ಸ್ಕೂಲ್ ಟೆಂಟ್ದು ಫೈರು, ಅದು ಈ ಥರದ್ದೆಲ್ಲ. ಆಮೇಲೆ ಮಡ್ರಾಸ್ನಲ್ಲಿ ಒಂದು ಸ್ಕೂಲ್ ಫೈರ್ ಆಯಿತು, ಎಷ್ಟು ಜನ ಸತ್ತಿದ್ದಾರೆ. ಅದು ಏನಂದರೆ ಫೈರ್ ಸೇಫ್ಟಿ ನೆಗ್ಲೆಕ್ಟು. ಆಮೇಲೆ ಈಗ ಟೆಂಟ್ಸ್ಗೆ ಬಿ ಐ ಎಸ್ ಸ್ಟ್ಯಾಂಡರ್ಡ್ ಏನು ಹೇಳುತ್ತೆ ಅಂದರೆ, ನೀವು ಟೆಂಟ್ಸ್ ಮಾಡ್ಬೇಕಾದ್ರೆ ನಾನ್ ಫ್ಲೇಮಬಲ್ ಮೆಟೀರಿಯಲ್ ಇರಬೇಕು ಅದರಲ್ಲಿ. ಆಮೇಲೆ ಎಲೆಕ್ಟ್ರಿಕಲ್ ಹೇಗೆ ಹಾಕಬೇಕು ಅದ್ರೊಳಗಡೆಗೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲದರಲ್ಲೂ ಅಷ್ಟೇ ಎಕ್ಸಿಟ್ಸು, ಒಂದು ಎಂಟ್ರಿ ಬೇರೆ ಎಕ್ಸಿಟ್ ಬೇರೆ ಇರಬೇಕು. ಆಮೇಲೆ ಎಕ್ಸಿಟ್ ದೊಡ್ಡದಾಗಿರಬೇಕು. ಈ ಕೆ ಸುಮಾರು ಬಿಲ್ಡಿಂಗ್ಗಳಲ್ಲಿ ಫೈರ್ ಶುರು ಆದಾಗ ಜನಕ್ಕೆ ಹೊರಗೆ ಹೋಗೋಕ್ಕಾಗದೆ ಇದರಿಂದ ಸತ್ತೋಗ್ತಾರೆ, ಆ ಸ್ಮೋಕು ಹಾಂ ಅದರಿಂದ ಸತ್ತೋಗ್ತಾರೆ, ಮಚ್ ಮೋರ್ ದೆನ್ ಬರ್ನ್, ಇದರಿಂದ ಸ್ಮೋಕ್ನಿಂದ ಸತ್ತೋಗ್ತಾರೆ.
ಸಫೋಕೇಶನ್.
ಅದು ಅವ್ರಿಗೆ ಇದಿರಬೇಕು, ಎಕ್ಸಿಟ್ ಇರಬೇಕು, ಆ ಎಕ್ಸಿಟ್ ಸರಿಯಾಗಿರಬೇಕು. ಎಕ್ಸಿಟ್ ಇದ್ದಿದ್ದನ್ನು ಎಲ್ಲ ಅದ್ರ ಮೇಲೆ ಅಲ್ಲಿ ಏನೋ ಸಾಮಾನಿಟ್ಟು ಡಂಪ್ ಮಾಡಿ ಆ ಎಕ್ಸಿಟ್ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ಇದರಲ್ಲಿ ಸಪೋಸ್ ನಾವು ಸಿನಿಮಾ ಹಾಲ್ಗೆ ಹೋಗ್ತಾ ಇದ್ದೀವಿ, ಟಿಕೆಟ್ ತೊಗೋವಾಗ ಅವರನ್ನು ಕೇಳಬೇಕು, ನಿಮ್ಮದು ಇದು ಫೈರ್ ಸರ್ಟಿಫಿಕೇಟ್ ಯಾವಾಗಿದೆ, ಹೊಸದಾಗಿದೆಯಾ ಇದು ಅಂತ. ಆಮೇಲೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರು ಒಂದು ಬೋರ್ಡ್ ಹಾಕಬೇಕು ಹೊರಗಡೆಗೆ, ನಮ್ಮದು we are properly certified, certification ಇಷ್ಟು ದಿನದವರೆಗೂ ನಮ್ಮ ಹತ್ರ ಇದೆ ಅಂತ. ಹಾಸ್ಪಿಟಲ್ಲು ಎಲ್ಲೆಲ್ಲಿ ಹೋದ್ರೂ ನಾವು ಆ ಕ್ವಶನ್ ಕೇಳೋಕ್ಕೆ ಶುರು ಮಾಡಬೇಕು, ಆವಾಗ ಅವ್ರಿಗೂ ಹೆದರಿಕೆ ಆಗುತ್ತೆ. ಆಮೇಲೆ ಈ ಟೆಂಟ್ಗಳಲ್ಲಿ ಏನೋ ಫಂಕ್ಷನ್ ಮಾಡ್ತಾರೆ, ಅದಕ್ಕೆ ಒಂದೇ ಎಂಟ್ರೆನ್ಸು, ಎಕ್ಸಿಟ್ಟೇ ಇರಲ್ಲ. ನೀವು ಎಕ್ಸಿಟ್ ಇಲ್ಲದೆ ಇದ್ದರೆ ಜನ ಆ ಥರ ಆದರೆ ಸ್ಟ್ಯಾಂಪೀಡ್ ಆಗಿಬಿಡುತ್ತೆ, ಎಲ್ಲ ಒಂದೇ ಕಡೆಯಿಂದ ಹೋಗ್ತಾರೆ, ಸ್ಟ್ಯಾಂಪೀಡ್ ಆಗೋಗುತ್ತೆ. ಸೊ ಎಕ್ಸಿಟ್ ದೊಡ್ಡದಾಗಿರಬೇಕು ಈ ಥರ ಎಲ್ಲ ಇದು. ಆಮೇಲೆ ಇನ್ಫ್ಯಾಕ್ಟ್ ನಾನು ಡೆಲ್ಲಿಲಿ ನೋಡಿದ್ದೀನಿ, ಎಷ್ಟೋ ರೆಸ್ಟೋರೆಂಟ್ಸು ಇದು ಮಾಡಿ ಮೇಲಿದೆ, ಅದೇ ಒಂದೇ ಮಾಡಿ ಒಂದೇ ಎಂಟ್ರಿ, ಅದೇ ಎಕ್ಸಿಟ್ಟು, ಆ್ಯಂಡ್ ನ್ಯಾರೋ ಇದು ಸ್ಟೇರ್ ಕೇಸು, ಅಲ್ಲೇನಾರೋ ಬೆಂಕಿ ಬಂದರೆ ದೇವರೇ ಗತಿ, ಯಾರೂ ಬದುಕಲ್ಲ. ಸೊ ಅದರಿಂದ ಈ ಥರದ್ದೆಲ್ಲ ವಿಚಾರಗಳು ನಾವು ಕೇಳಬೇಕು. ಆಮೇಲೆ ನಮ್ಮದು ಸಿವಿಕ್ ಅಥಾರಿಟೀಸು ಯಾರು ಅಥವಾ ಫೈರ್ ಇದು ರೆಗ್ಯುಲೇಟರ್ಸ್ ಯಾರಿರ್ತಾರೋ ಅವರು ಈಗ ಕೆಲವು ಸ್ಟೇಟ್ನಲ್ಲಿ ಶುರು ಮಾಡಿದ್ದಾರೆ. ಅವ್ರ ವೆಬ್ಸೈಟ್ಗೆ ಹೋದರೆ ಅವರು ಅಲ್ಲಿ ಹಾಕಿರ್ತಾರೆ ಯಾರ್ಯಾರಿಗೆ ಫೈರ್ ಸರ್ಟಿಫಿಕೇಟ್ ಇದೆ, ಯಾರಿಗಿಲ್ಲ ಅಂತೆಲ್ಲ. ಸೊ ಅದನ್ನು ಸರಿಯಾಗಿ ಎಲ್ಲ ಹಾಕಕ್ಕೆ ಶುರು ಮಾಡಬೇಕು. ಆಮೇಲೆ ನೋಟಿಸ್ ಹಾಕಬೇಕು ಇಂಥ. ಇನ್ಫ್ಯಾಕ್ಟ್ ನಾನು ಒಂದು ಸಲ ನಾನು ಸಜೆಸ್ಟ್ ಮಾಡಿದ್ದೆ, ಬಿಲ್ಡಿಂಗ್ಗೆ ಕಲರ್ ಕೋಡ್ ಮಾಡಿಬಿಡಿ ಅಂತ. ಈಗ ಎಲ್ಲ ಹೋಟೆಲ್ ಆಗಲಿ ಹಾಸ್ಪಿಟಲ್ ಆಗಲಿ ಎಲ್ಲದರಲ್ಲೂ ಯಾವ್ಯಾವುದಕ್ಕೆ ಸರ್ಟಿಫಿಕೇಟ್ ಇದೆಯೋ ಅದು ಗ್ರೀನ್ ಕಲರು, ಯಾವುದಕ್ಕಿಲ್ವೋ ಅದು ರೆಡ್ ಕಲರು, ಆ ಥರ ಕಲರ್ ಕೋಡಿಂಗ್ ಒಂದು ಮಾಡಿಬಿಟ್ರೆ ಆವಾಗ ಜನಕ್ಕೆ ಗೊತ್ತಾಗುತ್ತೆ ಸ್ಟ್ರೈಟವೇ ಅಲ್ಲಿ ಹೋಗ್ಕೂಡ್ದು ಅಲ್ಲಿಗೆ ಅಂತ. ಸೊ ಈ ಥರ ನಾವು ತುಂಬ ಮಾಡಬೇಕು, ಇದು ಇದರಲ್ಲೆಲ್ಲ ಬದಲಾವಣೆ ತರಬೇಕು ಅದು.
ಇದೆಲ್ಲ ಈ ಎಲ್ಲ ಪ್ರೊವಿಷನ್ಸ್ ಭಾಳಷ್ಟು ಸಲ ಏನಂದರೆ ಕರಪ್ಷನ್ಗೆ ದಾರಿ ಮಾಡಿಕೊಟ್ಟಿವೆ ಬಿಟ್ಟರೆ.
ಹೌದು, ನಮ್ಮ ದೇಶದಲ್ಲಿ ಕರಪ್ಷನ್ನಿಂದ ಇನ್ಫ್ಯಾಕ್ಟ್ ಕರಪ್ಷನ್ನಿಂದ ತುಂಬ ಎನ್ಫೋರ್ಸ್ಮೆಂಟ್, ನಾನು ಹೇಳ್ತೀನಿಲ್ಲ, ಕಾನೂನು ಮಾಡ್ತೀವಿ, ಚೆನ್ನಾಗಿರುತ್ತೆ ಕಾನೂನು, ಆ ಯಾರು ಅದನ್ನು ಕಂಪ್ಲೈ ಮಾಡಬೇಕೋ ಅವರು ದುಡ್ಡು ಕೊಟ್ಬಿಟ್ಟು ಹಾಗೇ ಇರ್ತಾರೆ. ಆ್ಯಂಡ್ ಯಾರು ಎನ್ಫೋರ್ಸ್ ಮಾಡಬೇಕೋ ಅವರು ದುಡ್ಡು ಇಸ್ಕೊಂಡು ಇದು ಮಾಡ್ತಾರೆ. ಸೊ ಈ ಇದು ಕರಪ್ಷನ್ನು ಒಂದು ತುಂಬ ದೊಡ್ಡ ಇದು ಪ್ರಾಬ್ಲಮ್.
ಯಾವುದೋ ಘಟನೆ ಆಗುತ್ತೆ ಈ ಥರ ಹತ್ರ ಬೆಂಕಿ ಅನಾಹುತ ಆದಾಗ ಆ ವ್ಯಕ್ತಿ ಯಾರು ಅದನ್ನು ಇಲ್ಲಿಗೆಲ್ಲ ಪರ್ಮಿಷನ್ ಕೊಟ್ಟಿರ್ತಾನೋ ಆತ ಆಲ್ರೆಡಿ ರಿಟೈರ್ಡ್ ಆಗಿರ್ತಾನೆ, ಆತನ ಮೇಲೆ ಕೇಸ್ ಹಾಕ್ತಾರೆ. ಆಮೇಲೆ ಒಂದಷ್ಟು ದಿನ ಆಗುತ್ತೆ, ಅದು ಅಡ್ಜರ್ನ್ ಆಗುತ್ತೆ, ಆಮೇಲೆ ಏನೋ ಒಂದು.
ಅದು ಇನ್ನೊಂದು ಏನಾಗುತ್ತೆ, ಆ ಥರ ಕೇಸಸ್ಸು ಬೇಗ ಬೇಗ ನೀವು ಒನ್ ವಿದಿನ್ ಒನ್ ಮಂತ್ ಎರಡು ತಿಂಗಳು ಅದನ್ನು ಮುಗಿಸ್ಬಿಡ್ಬೇಕು. ಇಲ್ಲದೇ ಇದ್ದರೆ ಅದು ನಡೀತಾ ಇರುತ್ತೆ, ಜನಕ್ಕೂ ಮರ್ತೋಗುತ್ತೆ. ಆಮೇಲೆ ಆ ಮನುಷ್ಯ ತಪ್ಪಿಸ್ಕೊಂಡ್ಬಿಟ್ನ, ಆ್ಯಕ್ಚುಲಿ ಹಿಡಿದು ಜೈಲಿಗೆ ಹಾಕಿದ್ರೆ ತಪ್ಪಿಸ್ಕೊಂಡ್ಬಿಟ್ನ ಅದು ಗೊತ್ತಾಗಲ್ಲ. ಅದರಿಂದ ಅದೂ ಈ ಲಾಂಗ್ ಕೋರ್ಟ್ ಪ್ರೊಸೀಜರ್ ಇದೆಯಲ್ಲ, ಅದೂ ಈ ಇದಕ್ಕೆಲ್ಲ ಏಡ್ ಮಾಡುತ್ತೆ ಈ ಥರ ಇದಕ್ಕೆ.